ನೇರವಾಗಿ ಅವ್ರನ್ನ ಕೇಳ್ಬೋದು, ಏನೇನು ಡೀಟೇಲ್ ಬೇಕು ಅಂತ. ಹಂಗೆ ರೆಕಾರ್ಡಿಂಗ್ ಆಗ್ತಾ ಇತ್ತು.
ಅಲ್ಲಲ್ಲ, ಇವಾಗ ಯಾರ್ದು ತೋಟ ಹೇಳು?
ಅದೇ ಅವರು ನಮ್ಮವ್ರದ್ದು ಇರಲಿಲ್ಲ ಬಾಕ್ಸ್
ಅದು ಬ್ಲಾಕ್ ಆಗಿದಾರಲ್ಲ ಅವ್ರ ತಾನೆ?
ಉದ್ದ ಇಲ್ಲ
ಹಾ,
ಮಾತಾಡ್ತಾರೆ.
ಎರಡು ತಳಿ ಇದ್ರಲ್ಲಿ ಮುಖ್ಯವಾಗಿರೋದು ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ ಲಕ್ಕಿ ಮತ್ತೆ ನಾಮದಾರಿ ಅಂತ.
ಹ್ಮ್. ಹಾ.
ಈಗ ಲಕ್ಕಿ ತಳಿ ನೋಡಿ ಈ ರೀತಿಯಲ್ಲಿದೆ.
ಓಕೆ.
ಇದು ಬಂದು ಇವಾಗ ಒಂದು 25 ಡೇಸ್ ಏನೋ ಆಗಿರ್ತದೆ.
ಅದು ಸುಳಿ ಅಂತ ಹೇಳಿದ್ರಲ್ಲ ಅದು.
ಹಾ, ತೋರಿಸ್ತೀನಿ ಈಗ ಬನ್ನಿ. ಇಲ್ಲಿ ನೋಡಿ, ಈಗ ಈ ರೀತಿ ಇರುತ್ತಲ್ವಾ, ಇನ್ ಸ್ವಲ್ಪ ಗ್ರೋತ್ ಆಯ್ತು ಅಂತ ಹೇಳಿದ್ರೆ ಇಲ್ಲಿ ನೋಡಿ ಕಾಣಿಸ್ತಿದ್ಯಾ, ಸೈಡ್ ಬ್ರಾಂಚಸ್ ಈ ತರ ಕಾಣಿಸ್ತಾ ಇದೆಯಲ್ವಾ?
ಹಾ, ಸೈಡ್ ಸೈಡ್. ಹಾ.
ಸೊ ಇದು ಈ ತರ ಏನಾಗುತ್ತೆ, ಒಂದು ಒಂದು ಇದ್ರಲ್ಲಿ ಒಂದು ಸಸಿನಲ್ಲಿ ಬಂದು ಒಂದ್ ಐದಾರು ತರ ಐದಾರು ಬರ್ತವೆ ಸೈಡ್ ಅಲ್ಲಿ.
ಹಾ.
ಈ ಮೈನ್ ಬ್ರಾಂಚ್ ಏನಿದೆ ಇದನ್ನ ಬಿಟ್ಬಿಟ್ಟು ಇದನ್ನೆಲ್ಲ ರಿಮೂವ್ ಮಾಡ್ಬೇಕಾಗುತ್ತೆ.
ಹಾ, ಸೈಡ್ದು.
ಇದೆಲ್ಲ ತೆಗ್ದಾಕ್ಬೇಕು ನೋಡಿ ಈ ಕಡೆ. ಇದೊಂದ್ ಸ್ವಲ್ಪ ಕೆಲಸ ತಗೊಳುತ್ತೆ ನಮ್ ಮೈನ್ ಇದ್ರಲ್ಲಿ.
ಹಾ.
ಒಂದ್ಸಲಿ ನೀವು ಈ ತರ ಅದನ್ನ ಈ ಚಿಗುರ್ನ ರಿಮೂವ್ ಮಾಡ್ಬಿಟ್ರೆ ಆಮೇಲೆ ಏನೋ ಅವಶ್ಯಕತೆ ಇರೋದಿಲ್ಲ.
ಹಾ.
ಇನ್ನೊಂದ್ ಸರ್ತಿ ಏನಾದ್ರೂ ನೀವು ಓಡಾಡ್ಕೊಬೋದು. ಓಡಾಡ್ಕೊಂಡು ಏನಾದ್ರು ಅಕಸ್ಮಾತ್ ಒಂದೆರಡು ಬಿಟ್ಟಿರ್ತಾರಲ್ವಾ, ಸೊ ಅದನ್ನ ತೆಗೆದಾಗ ಕ್ಲಿಯರ್ ಆಗುತ್ತೆ.
ಹ್ಮ್.
ಇದನ್ನೇನಕ್ಕಪ್ಪ ತೆಗೆಯೋ ಉದ್ದೇಶ ಅಂತ ಹೇಳಿದ್ರೆ, ಈ ತೆಗಿಲಿಲ್ಲ ಅಂತ ಹೇಳಿದಾಗ ಇದೇ ತರನೇ ಅದು ಹೂ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಇವಾಗ ಸಪ್ಲಿಮೆಂಟ್ಸ್ ಬಂದು ಏನಾಗುತ್ತೆ, ಮೈನ್ ಒಂದು ಬ್ರಾಂಚ್ಗೆ ಚೆನ್ನಾಗಿ ಸೇರ್ತದೆ, ಅದು ಮೈನ್ ಒಂದು ಬ್ರಾಂಚ್ ಸೇರಿದಾಗ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ. ಅದೇ 4 ಕಡೆ 5 ಕಡೆ ಸಪ್ಲಿಮೆಂಟ್ಸ್ ಹೋದ್ರೆ ಏನಾಗುತ್ತೆ, ಅದು ಉದ್ಧಾರ ಆಗಲ್ಲ.
ಡಿವೈಡ್ ಆಗುತ್ತೆ. ಓಕೆ.
ಸೊ ಇದಕ್ ಆ ರೀಸನ್ ಇಂದ ಇದನ್ನ ಒಂದ್ಸಲಿ ಅಥವಾ ಎರಡು ಸಲಿ ತೆಗಿಬೇಕಾಗುತ್ತೆ ಈ ಸೈಡ್ ಅಲ್ಲಿ ಬರೋ ಬ್ರಾಂಚಸ್ ನ ಅಷ್ಟೇ.
ಹಾ.
ಇದನ್ನ ತೆಗೆದ್ಬಿಟ್ರೆ ಸಾಕು. ಇವಾಗ ತಳಿನಲ್ಲಿ ಇದು ಲಕ್ಕಿ ತಳಿ ಇದು.
ಹಾ.
ಇವಾಗ ಅಲ್ಲಿ ನೀವು ಗಮನಿಸ್ತಾ ಇರೋದು ಬಂದು ನಾಮದಾರಿ ಅಂತಾರೆ.
ಹಾ.
ಸೊ ಇದರಲ್ಲಿ ಮೈನ್ ತಳಿಗಳಲ್ಲಿ ಒಂದು ಎರಡು ಅಂತ ಹೇಳಿದ್ದಕ್ಕೆ ಇವಾಗ ನಾಮದಾರಿ ಬಂದು ಇವಾಗ ಈ ಸೀಸನ್ ಅಲ್ಲಿ ತುಂಬಾ ಚೆನ್ನಾಗಿ ಬೆಳಿತಾರೆ ನಾಮದಾರಿ.
ಹಾ, ವಿಂಟರ್ ಅಲ್ಲಿ.
ವಿಂಟರ್ ಅಲ್ಲಿ. ಮತ್ತೆ ಮಳೆಗಾಲದಲ್ಲಿ ಬಂದು ಲಕ್ಕಿ, ಬೇಸಿಗೆದಲ್ಲಿ ಒಂದ್ ಸ್ವಲ್ಪ ಲಕ್ಕಿನೇ ಬೆಳೆಯೋದು.
ಹಾ. ಹಾ.
ಇನ್ನು ನೀರಾವರಿ ವಿಚಾರಕ್ಕೆ ಬಂದಾಗ ಇದಕ್ ಮೈನು ಸ್ಪ್ರಿಂಕ್ಲರ್ ಇರಿಗೇಷನ್ ಉತ್ತಮ.
ಸ್ಪ್ರಿಂಕ್ಲರಾ?
ಸ್ಪ್ರಿಂಕ್ಲರ್ ಇರಿಗೇಷನ್ ನೀವು ಗಮನಿಸ್ತಾ ಇದೀರಾ ಇಲ್ಲಿ.
ಹೌದು.
ಇದ sprinkler irrigation, Jain micro sprinkler irrigation ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾ.
ಇದ್ರಲ್ಲಿ ಏನಂದ್ರೆ ಮೇಲೆ ತಂಡಿ ಇರ್ಬೇಕು, ಅದಕ್ಕೆ ಮೇಲೆ ತಂಡಿ ಇದ್ರೇನೆ ಇದಕ್ಕೆ ಸೂಕ್ತವಾಗಿರೋದು.
ಹ್ಮ್.
ನಾರ್ಮಲ್ ಆಗಿ ಇದ್ರಲ್ಲೂ ಡ್ರಿಪ್ ಅಲ್ಲೂ ಬೆಳಿತಾರೆ.
ಹ್ಮ್.
ವಾತಾವರಣ ನೋಡಿ ಇವಾಗ ಸಪೋರ್ಟ್ ಮಾಡುತ್ತೆ. ವಿಂಟರ್ ಅಲ್ಲಿ ಡ್ರಿಪ್ ಅಲ್ಲಿ ಬೇಕಾದ್ರೆ ನೀವು ಬೆಳ್ಕೊಳ್ಳಿ, ಏನ್ ತೊಂದ್ರೆ ಬರೋದಿಲ್ಲ. ಅದೇ ನೀವು ಸಮ್ಮರ್ ಅಲ್ಲಿ ತಗೊಂಡಾಗ ನೀವು ಸ್ಪ್ರಿಂಕ್ಲರ್ ಅಲ್ಲಿ ಬೆಳೆಯೋದು ಉತ್ತಮ.
ಹಾ.
ಸ್ಪ್ರಿಂಕ್ಲರ್ ಇಲ್ಲ ಅಂದ್ರೆ
ಡ್ರಿಪ್ ಅಲ್ಲೂ ಬೆಳಿತಾರೆ ಅಂದ್ರೆ ಸೀಸನ್ ಸೀಸನ್ ಆಗಿ ಬೆಳಿಬೇಕಾಗ್ತದೆ.
ಬೆಳಿಬೋದು.
ಇವಾಗ ಏನಾಗುತ್ತೆ ಅಂದ್ರೆ ಈ ಸಮ್ಮರ್ ಅಲ್ಲಿ ಏನ್ ಮಾಡ್ತೀರಾ, ಸಮ್ಮರ್ ಅಲ್ಲಿ ಆಗ್ತದೆ ಇದು ಡ್ರಿಪ್ ಅಲ್ಲಿ.
ಸಮ್ಮರ್ ಅಲ್ಲಿ ಡ್ರಿಪ್ ಅಲ್ಲಿ ಆಗ್ತದಾ?
ಆಗ ಸ್ಪ್ರಿಂಕ್ಲರೇ ಯೂಸ್ ಮಾಡ್ಬೇಕಾಗತ್ತೆ.
ಸ್ಪ್ರಿಂಕ್ಲರ್ ಯೂಸ್ ಮಾಡೋದು ಎಲ್ಲ ಇವಾಗ ಆಲ್ಮೋಸ್ಟ್ ಈಗ ನೋಡಿ ಇಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ ಫ್ಲಾಟು, ಅದೆಲ್ಲ ನೋಡಿ, ಅದೆಲ್ಲ ಬ್ರಕೋಲಿನೇ.
ಹಾಂ ಹಾಂ ಹಾಂ.
ಸೊ ಎಲ್ಲ ಆಲ್ಮೋಸ್ಟ್ 90% ಪೀಪಲ್ಸ್ ಇದ್ರಲ್ಲಿ ಸ್ಪ್ರಿಂಕ್ಲರ್ ಅಲ್ಲೇ ಬೆಳೀತಾ ಇದಾರೆ ಈ ಕಡೆ.
ಹ್ಮ್
ಇದು ಡ್ರಿಪ್ ಅಲ್ಲೇ ಬೆಳಿಬೋದು, ಏನ್ ತೊಂದ್ರೆ ಏನಿಲ್ಲ.
ಹ್ಮ್
ಬಟ್ ಏನಂತ ಹೇಳಿದ್ರೆ ಸ್ಪ್ರಿಂಕ್ಲರ್ ಅಲ್ಲಿ ಸಮ್ಮರ್ ಅಲ್ಲಿ ಎಲ್ಲ ಬಂದು ಸ್ಪ್ರಿಂಕ್ಲರ್ ಯೂಸ್ ಮಾಡಿದ್ರೆ ಚೆನ್ನಾಗಿರ್ತದೆ, ಒಂದ್ ಸ್ವಲ್ಪ ಚೆನ್ನಾಗಿ ಬೆಳೆ ಬರ್ತದೆ ಅನ್ನೋದು ಅಷ್ಟೇ.
ಹ್ಮ್.
ಕ್ವಾಲಿಟಿನ ನೋಡೋದಾದ್ರೆ ನಿಮ್ಗೆ ಕೃಷ್ಣಣ್ಣ ಕ್ವಾಲಿಟಿ ನೋಡ್ರಿ, ಇದೇ ತರ ಇರ್ಬೇಕು.
ಹಾಂ
ಇದು ಇದ್ರಲ್ಲಿ ಏನಾಗುತ್ತೆ, ಸೆಂಟ್ರಲ್ ಎಲ್ಲ ಈ ಚಿಗುರ್ ತರ ಬರ್ತದೆ, ಈ ತರ ಲೀವ್ಸ್ ಬಂದ್ಬಿಡ್ತದೆ ಅಲ್ಲಲ್ಲಲ್ಲಲ್ಲಲ್ಲಿ.
ಹಾಂ ಹಾಂ.
ಆ ರೀತಿ ಏನಾದ್ರೂ ಕಂಡೀಷನ್ ಬಂತಂದ್ರೆ ಅವಾಗ್ಲೂ ಏನಾಗುತ್ತೆ, ಮಾರ್ಕೆಟಿಂಗ್ ಕಡಿಮೆನೆ, ಅದು ಮಾರ್ಕೆಟಿಂಗ್ ಕಡಿಮೆನೆ.
ಹ್ಮ್ ಹ್ಮ್. ಡೌನ್ ಆಗುತ್ತೆ. ಹ್ಮ್
ಇದು ನೀಟಾಗಿ ಮುದ್ದೆ ತರ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ನೀಟಾಗಿ ಆ ಮುದ್ದೆ ತರ ಇರ್ಬೇಕಷ್ಟೇ.
ಹ್ಮ್.
ಈ ತರ ಇದ್ರ
ಗಿಡದ ಇದು ಸಾಲುಗಳ ಡಿಸ್ಟೆನ್ಸ್
ಸಾಲುಗಳ
ಎಷ್ಟೈತೆ ಒಂದರಿಂದ ಒಂದಕ್ಕೆ?
ಅದೇ ಒಂದರಿಂದ ಒಂದು.
ಅದು ಮಾಮೂಲಿ. ಇವಾಗ ನೀವು ನೋಡಿ ಇಲ್ಲಿ ಸಸಿಯಿಂದ ಸಸಿಗೆ ತಗೊಂಡ್ರೆ ಎಷ್ಟಿದೆ, 1.5 ಅಡಿ ಇದೆಯಾ? ಮತ್ತೆ ಇದು ಸಾಲಿಂದ ಸಾಲಿಗೆ, ಮತ್ತೆ ಸಸಿಯಿಂದ ಸಸಿಗೂ 1.5 ಅಡಿ, 1.5ಗೆ 1.5.
ಹಾಂ. ಹ್ಮ್. 1.5 ಅಡಿ. ಹಾಂ.
ಸೊ ನಿಮ್ಗೆ ಒಂದ್ ಎರಡ್ ಲೈನ್ ಆದ್ಮೇಲೆ ಬೇಕಾದ್ರೆ ನೀವು ಒಂದ್ ಸ್ವಲ್ಪ ಗ್ಯಾಪ್ ಸ್ಪೇಸಿಂಗ್ ಬಿಟ್ಕೊಂಡ್ರೆ ಓಡಾಡೋದಕ್ಕೆ ಅನುಕೂಲ ಆಗ್ತದೆ.
ಓಡಾಡೋದಕ್ಕೆ.
ಇಲ್ಲ ಅಂತ ಹೇಳಿದ್ರೆ ನೀವು ಇದ್ ನೋಡಿ ಈ ತರ ಒಂದ್ ಸ್ವಲ್ಪ ಗಿಡ ಬೆಳವಣಿಗೆ ಸಸಿ ಬೆಳವಣಿಗೆ ಆದ್ಮೇಲೆ ಹೆಜ್ಜೆ ಇಡ್ಬೇಕಂತ ಹೇಳಿದ್ರೆ ಏನ್ ಲಿಫ್ಟ್ ಮಾಡಿ ಈ ರೀತಿ ಎಲ್ಲ ಇಟ್ಕೊಂಡು ಹೋಗ್ಬೇಕು.
ಹಾಂ.
ಸ್ಪ್ರೇ ಮಾಡ್ಬೇಕಂದ್ರೆ ಅದಕ್ಕೆಲ್ಲ ಆ ಟೈಮಲ್ಲಿ ಒಂದ್ ಸ್ವಲ್ಪ ನಿಮ್ಗೆ ಆರಾಮಾಗಿರ್ಬೇಕು ಅಂತ ಹೇಳಿದ್ರೆ ಒಂದು ಬೆಡ್, ಒಂದ್ ಎರಡು ಬೆಡ್, ಇವಾಗ ಈ ಎರಡು ಬೆಡ್ ಆಯ್ತಲ್ವಾ, ಸೊ ಇಲ್ಲೊಂದ್ ಸ್ವಲ್ಪ ಸ್ಪೇಸಿಂಗ್ ಕೊಟ್ಕೊಳ್ಳಿ, ಇನ್ನೆರಡು ಬೆಡ್ ಆದ್ಮೇಲೆ ಸ್ಪೇಸಿಂಗ್ ಕೊಟ್ಕೊಳ್ಳಿ.
ಹ್ಮ್ ಹ್ಮ್
ಸ್ಪ್ರೇ ಮಾಡುವಾಗ ಆ ಕಡೆ ಅರ್ಧ ಈ ಕಡೆ ಅರ್ಧ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ಈ ಕಡೆ ಒಂದ್ ಬೆಡ್ ಹಿಂಗ್ ಹೋಗ್ತಾ ಮಾಡ್ಕೊಳ್ಳಿ, ಬರೋವಾಗ ಈ ಕಡೆ ಒಂದ್ ಬೆಡ್ ಮಾಡ್ಕೊ ಬಂದ್ರೆ ಎರಡ್ ಲೈನ್ ಕವರ್ ಆಗುತ್ತೆ.
ಹ್ಮ್ ಹ್ಮ್.
ಈ ರೀತಿಯಲ್ಲಿ ಮಾಡ್ಕೊಬೋದು. ಇದನ್ನ ಇದು ಬಿಟ್ರೆ ಹೇಳದ್ನಲ್ಲ, ಸ್ಪ್ರೇ ಬಂದು ಒಂದು 5ರಿಂದ 6 ಸ್ಪ್ರೇ, ಬೇಸಿಕ್ ಸ್ಪ್ರೇನೆ ಸ್ಟಾರ್ಟಿಂಗ್ ಅಲ್ಲಿ.
ಹಾಂ. ಇದು ಕಂಟ್ರೋಲ್ ಆಗುತ್ತಾ ಸರ್ ಇದು ಸ್ಪ್ರೇಗಳಲ್ಲಿ ಈ ತರ ಹೇಳಿದ್ರಲ್ಲ ಬುಡ ಕೊಳೆಯುತ್ತೆ ಅಂತ?
ಆ ಬುಡ ಕೊಳೆಯೋದೆಲ್ಲ ಬಂದು ನಿಮ್ಗೆ ತೇವಾಂಶ ಯಥೇಚ್ಛ ಆದಾಗ ಆ ರೀತಿ ಆಗುತ್ತೆ.
ಹಾಂ
ಮತ್ತೆ ಈ ಊಜಿ ಕಡ್ದಾಗ ಆ ರೀತಿ ತೊಂದರೆ ಬರ್ತದೆ.
ಹಾಂ ಹಾಂ
ಕಂಟ್ರೋಲ್ ಅಲ್ಲಿ ಇಟ್ಕೊಬೋದು. ಇವಾಗ ನೋಡಿ ತೇವಾಂಶ ಜಾಸ್ತಿ ಆಗಿರೋದ್ರಿಂದ ಈ ರೀತಿ ಆಗಿರ್ತದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಇದು ಅದು ಎಲ್ಲ.
ಹಾಂ. ಇಲ್ಲ ಆಗಿದೆ. ಹ್ಮ್
ಈ ಮಳೆನಲ್ಲೇ ಒಂದ್ ಸ್ವಲ್ಪ ಮೊನ್ನೆ 2 ಸಲ ಜಡಿ ಬಂತಲ್ವಾ, ಸ್ವಲ್ಪ ನೀರು ಇದಾಗಿದೆ. ಕರೆಕ್ಟ್ ಆಗಿ ಮೇಂಟೈನ್ ಮಾಡಿರೋದಕ್ಕೆ ಇಷ್ಟು ಮಾತ್ರ ನಿಂತ್ಕೊಂಡಿದೆ, ಮೇಂಟೈನ್ ಮಾಡಿಲ್ಲ ಅಂದಿದ್ರೆ ಇಲ್ಲ. ಅದೇ ಮಾರ್ಕೆಟಿಂಗ್ ಹೇಳದ್ನಲ್ಲ, ನೀವು ಫಸ್ಟ್ ಒಂದ್ ಸ್ವಲ್ಪ ಪುಟ್ಟದಾಗ ಮಾಡ್ರಿ, ಒಂದು ಹಾಫ್ ಎಕರ್ ಅಥವಾ ಒಂದು 10 ಗುಂಟೆ ಆದ್ರೂ ಮಾಡ್ರಿ.
ಹ್ಮ್.
ಮಾಡಿದಾದ್ಮೇಲೆ ಅದನ್ನ ಮಾರ್ಕೆಟಿಂಗ್ ಮಾಡ್ಬಿಟ್ಟು ನೆಕ್ಸ್ಟ್ ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡ್ಕೊಳ್ಳಿ.
Okay okay.
ಅದೇ ಯಾಕಂತ ಹೇಳಿದ್ರೆ ನಾವು ಬೆಳೆಯೋದು ಮುಖ್ಯ ಅಲ್ಲ, ಬೆಳೆದಿದ್ದಾದ್ಮೇಲೆ ಅದನ್ನ ಕರೆಕ್ಟ್ ಆಗಿ ಮಾರ್ಕೆಟ್ ಸೇರಿಸಿ ನಾವ್ ಹಾಕಿರೋ ಬಂಡವಾಳನ ತೆಗಿಬೇಕಲ್ಲ, ಅದು ಮುಖ್ಯ.
ಮಾರ್ಕೆಟಿಂಗ್ ಮಾಡೋದೇ ಇಂಪಾರ್ಟೆಂಟ್. ಹ್ಮ್
ಇನ್ನು ಎಕ್ಸೆಸಿವ್ ಆಗಿದ್ದಕ್ಕೇನೋ ಇನ್ವೆಸ್ಟ್ಮೆಂಟ್ ಬೇಕಾಗಲ್ಲ.
ಹ್ಮ್.
ಬರೀ ಸಸಿ ಇವಾಗ ಒಂದ್ ಅರ್ಧ ಎಕರೆಗೆ ಅಂದ್ರೆ ಒಂದ್ 8,000 ಸಸಿ, ನಾವು ನಾರ್ಮಲ್ ಆಗಿ ಇಲ್ಲಿ ತಗೊಂಬರೋದು ಸಸಿ ಬೆಲೆ ಬಂದು 1 ರೂಪಾಯಿ 10 ಪೈಸೆ ಇರ್ತದೆ.
ಹಾಂ.
ಸೊ 8,800 ರೂಪಾಯಿ. ಲ್ಯಾಂಡ್ ಪ್ರಿಪರೇಷನ್ ಹೆವಿಯಾಗಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ ಇದಕ್ಕೆ. ಸೊ ನಾರ್ಮಲ್ ಒಂದು ಅಷ್ಟುದ್ದ ಇದಾದ್ರೆ ಸಾಕು, ಕಲ್ಟಿವೇಟರ್ ಹಾಕಿ ರೋಟೋವೇಟರ್ ಹಾಕಿ ಲೆವೆಲ್ ಮಾಡ್ಕೊಂಡು ನಾಟಿ ಮಾಡ್ಕೊಬೋದು. ಬೆಡ್ ಸಿಸ್ಟಮ್ ಅಲ್ಲಿ ಮಾಡ್ತೀನಿ ಅಂದ್ರೆ ಒಂದ್ ಸ್ವಲ್ಪ ಬೆಡ್ ಸಿಸ್ಟಮ್ ಅಲ್ಲಿ ಮಾಡೋದು ಮಳೆಗಾಲದಲ್ಲಿ ಉತ್ತಮ.
ಹಾ.
ಸಮ್ಮರ್ ಅಲ್ಲೇ ಮತ್ತೆ ವಿಂಟರ್ ಅಲ್ಲೆಲ್ಲ ಏನು ಬೆಡ್ ಹೈಟ್ ಆಗಿ ಮಾಡ್ಬೇಕು ಅನ್ನೋದೇನಿಲ್ಲ.
ಬೆಡ್ ಸಿಸ್ಟಮ್ ಬೇಕಾಗಿಲ್ಲ. ಹಾ ಹಾ.
ಮತ್ತೆ ತಾಕತ್ ವಿಚಾರಕ್ಕೆ ಬಂದಾಗ ಹೆವಿಯಾದ ಗೊಬ್ಬರನು ಇದೇನು ಕೇಳೋದಿಲ್ಲ ನಿಮ್ಗೆ.
ಹಾ.
ನೀವು ಚೆನ್ನಾಗಿ ನೆಲದಲ್ಲೇ ಒಂದ್ಸಲ ಉಳುಮೆ ಮಾಡಿ ಇದು ಗೊಬ್ಬರ ಲೈಟ್ ಆಗಿ ತಿಪ್ಪೆ ಗೊಬ್ಬರ ಕೊಟ್ಟು ಉಳುಮೆ ಮಾಡ್ಬಿಟ್ರೆ ಅದಾದ್ಮೇಲೆ ನೀವು ಬೇಕಾದ್ರೆ ಈ ಗಿಡ ಒಂದು 15 ಡೇಸ್ ಇರೋವಾಗ ಲೈಟ್ ಆಗಿ ಯೂರಿಯಾ ಕೊಡ್ಬೋದು. ಯೂರಿಯಾ ಅಂದ್ರೆ ಈ ಸಾಲಲ್ಲಿ ಗಿಡದ ಮಧ್ಯದಲ್ಲಿ ಲೈಟ್ ಆಗಿ ಹಾಕ್ಬಿಟ್ಟು ನೀರ್ ಕೊಡ್ಬೋದು.
ಹ್ಮ್ ಹ್ಮ್. ರೂಟಿಗೆ ಮಾತ್ರ. ಹಾ.
ಅದ್ ಬಿಟ್ಟು ಒಂದ್ ತಿಂಗಳು 10 ದಿನ ಆ ರೀತಿ ಟೈಮಲ್ಲಿ ಬೇಕಾದ್ರೆ ನೀವು ಸೈಡಲ್ಲಿ ಕೊಟ್ಟು ಮಣ್ಣು ಏರ್ಸಿದ್ರೆ ಏರ್ಸ್ಕೋಬಹುದು, ಇಲ್ಲಾಂದ್ರೆ ಏನು ಅವಶ್ಯಕತೆನೂ ಇಲ್ಲ. ನಿಮ್ಗೇನಾದ್ರು ತಾಕತ್ ಕಡಿಮೆ ಇದೆ ಅನ್ಸಿದ್ರೆ ಮಾತ್ರ ಆ ರೀತಿ ಮಾಡ್ಕೊಳ್ಳಿ.
ಓಕೆ.
ಅದಾದ್ಮೇಲೆ ಇನ್ನೇನಪ್ಪಾ ಅಂತ ಹೇಳಿದ್ರೆ, ಸ್ವಲ್ಪ ಏನಾದ್ರು ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇದ್ರೆ ಏನಾಗುತ್ತೆ, ಒಂದ್ ಸ್ವಲ್ಪ ಹೇಳದ್ನಲ್ವಾ, ಈ ಸೆಂಟ್ರಲ್ಲಿ ಚಿಗುರ್ ತರ ಬಂದ್ಬಿಡ್ತದೆ.
ಹ್ಮ್
ಆ ನ್ಯೂಟ್ರಿಷನ್ ಡಿಫಿಷಿಯನ್ಸಿಗೆ ಯಾವ್ದಾದ್ರು ಸ್ಪ್ರೇ ಮುಖಾಂತರ ಆಗ್ಲಿ, ಇಲ್ಲ ಡ್ರಿಪ್ ಅಲ್ಲಿ ಮಾಡಿದ್ರೆ ಡ್ರಿಪ್ ಮುಖಾಂತರ ಆಗ್ಲಿ ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್.
ಸೊ ಇದಿಷ್ಟು ಒಂದು ಚಿಕ್ಕ ಪ್ರೊಸೀಜರ್ ಅಷ್ಟೇ.
ಹ್ಮ್.
ಸೊ ಅದಾದ್ಮೇಲೆ ಕರೆಕ್ಟ್ ಆಗಿ ನಮ್ಗೆ ಇದಕ್ ಬಂದಾಗ ಕ್ರಾಪ್ ಹಾರ್ವೆಸ್ಟಿಂಗ್ ಸ್ಟೇಜ್ ಕರೆಕ್ಟ್ ಆಗಿ ಬಂದ್ಬಿಟ್ಟಾಗ ಅದನ್ನ ಟೈಮ್ಗೆ, ಅಂದ್ರೆ ಈಗ ಒಂದೇ ಸಲ ಬರೋದಿಲ್ಲ, ಫ್ಲಾಟ್ ಎಲ್ಲ ಒಂದೇ ಸರ್ತಿ ಬರೋದಿಲ್ಲ.
ಹ್ಮ್. ವೇರಿಯೇಷನ್ ಆಗುತ್ತೆ.
ಈಗ ಆಲ್ಮೋಸ್ಟ್ ನೋಡಿ ಫ್ಲಾಟ್ ಅಲ್ಲಿ ಹೊಡೆದಿರೋದು ಒಂದು 5 ಟೈಮ್ಸ್ ವರೆಗೂ ಹೊಡೆದಿರ್ತಾರೆ ಇವಾಗ ಆಲ್ರೆಡಿ. ಮತ್ತೆ ಇದು ಇವತ್ತು 6ನೇ ದಿನ, ಮತ್ತೆ ನಾಳೆ ಬಿಟ್ಟು ನಾಳಿದ್ದು, ಅಥವಾ ನಾಳೆನೂ ಒಂದೊಂದ್ ಇರ್ತದೆ, ನಾಳೆನೂ ಒಂದೊಂದ್ ಇರ್ತದೆ, ಅದನ್ನ ನಾಳೆನೂ ಹೊಡ್ಕೋಬಹುದು ಅಥವಾ ಇಲ್ಲ ನಾಳಿದ್ದು ಹೊಡ್ಕೋಬಹುದು.
ಹ್ಮ್ ಹ್ಮ್.
ಈ ತರ ಗಾಳಿ ಇವಾಗ ಫ್ರೀಯಾಗಿ ಹೊಡೆದಿದ ತಕ್ಷಣ ಗಾಳಿ ಎಷ್ಟು ಬೇಗ ನುಗ್ಗುತ್ತೋ ಅಷ್ಟು ಬೇಗ ನಿಮ್ಗೆ ಕ್ರಾಪು ಬೇಗ ಬಲಿಯುತ್ತೆ, ಸೈಜ್ ಬರುತ್ತೆ, ನೀವು ಮಾಡ್ಕೊಬೋದು.
ಸೈಜ್ ಬರುತ್ತಾ?
ಮತ್ತೆ ತೂಕದ ಲೆಕ್ಕ ಹೇಳೋದಾದ್ರೆ ಹೇಳದ್ನಲ್ಲ, 350ರಿಂದ 400 ಒಳಗಡೆನೆ ಇರ್ಬೇಕು.
ಹ್ಮ್.
ಅದಕ್ ಮೇಲೆ ಅಂತ ಹೇಳಿದ್ರೆ ಇವಾಗ ನಾರ್ಮಲ್ ಆಗಿ ನಾವು ಈ ಹೀರೆಕಾಯಿ ಅಂತವೆಲ್ಲ ತಗೊಂಡ್ರೆ ದಪ್ಪ ಇದ್ದಾಗ ಏನ್ ಹೇಳ್ದೆ, ಇದ್ ಬಲ್ತೋಗ್ಬಿಟ್ಟೈತಪ್ಪ ಟುಳ್ಳ, ಆ ತರ ಮೆಥಡ್ ಆ ತರ ಇದ್ ಮಾಡ್ಬಿಡ್ತಾರೆ.
ಹೌದೌದೌದು. ಹ್ಮ್
ಸೊ ಅದಕ್ಕೆ ಅದಕ್ಕೆ ಟೈಮ್ ಇದು ವೆಯ್ಟ್ ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ 300ರಿಂದ 350 ಗ್ರಾಮ್ 400 ಗ್ರಾಮ್ ಇಷ್ಟೊಳಗಡೆ ಇದ್ರೆ ತುಂಬಾ ಟಾಪ್ ಕ್ವಾಲಿಟಿ.
ಹ್ಮ್.
ಅದಾದ್ಮೇಲೆ ಒಂದು 500ರಿಂದ 600 ಗ್ರಾಮ್ ಇದೆಲ್ಲ ಬಂದು ಒಂದ್ ಮಿಡ್ಲ್ ಕ್ವಾಲಿಟಿ. ಅದಕ್ಕಿಂತ ಜಾಸ್ತಿ ಅಂತ ಹೇಳಿದ್ರೆ ಅದೆಲ್ಲ ಓಪನ್ ಒಂಥರ ಬಿಟ್ಕೊಂಡಂಗೆ ಇದಾಗ್ಬಿಡ್ತದೆ.
ಹಾ.
ಅವಾಗ ಏನಾಗುತ್ತೆ, ಪ್ರೈಸ್ ಇರೋದು ಕಡಿಮೆ ಇರುತ್ತೆ.
ಡ್ರಾಪ್ ಆಗುತ್ತೆ.
ನಿಮ್ಗೆ 100 ರುಪೀಸ್ ಇತ್ತು ಅಂತ ಹೇಳಿದ್ರೆ 40 ರೂಪಾಯಿ ಇರ್ತದೆ.
ಹಾ.
ಸೊ ಅದಕ್ಕೆ ಅದು ಇವಾಗೇನೋ ಹುಡುಗಿರ ಮನೆಯಲ್ಲಿ ಇದ್ರೆ ಹೆಂಗೆ ಕರೆಕ್ಟ್ ಆಗಿ ಅವ್ರಿಗೆ ಏಜ್ಗೆ ಮಾಡಿ ಕಳಿಸ್ಬಿಡ್ಬೇಕು, ಮದ್ವೆ ಮಾಡಿ ಅದನ್ನ ಇದನ್ನ ಮಾರ್ಕೆಟ್ ಕಳಿಸ್ಬಿಡ್ಬೇಕು.
ಮದ್ವೆ ಮಾಡಿ ಕಳಿಸ್ಬಿಡ್ಬೇಕು. ಹ್ಮ್.
ಇಲ್ಲ ಅಂತ ಹೇಳಿದ್ರೆ ಅದ್ರ ಇದೇನಾಗುತ್ತೆ ಹೇಳಿ, ವ್ಯಾಲ್ಯೂ ಕಡಿಮೆ ಆಗ್ತದೆ ಅಷ್ಟೇ.
ವ್ಯಾಲ್ಯೂ ಡೌನ್ ಆಗ್ತಾ ಇರುತ್ತೆ. ಹೌದೌದು.
ಇದು ಲಾಜಿಕ್. ಇನ್ನೇನಾದ್ರು ಡೌಟ್ಸ್ ಇದೆಯಾ ಸರ್?
ಸರ್, ಇದು ಬೆಡ್ ಸಿಸ್ಟಮ್ ಏನಾರ ಮಾಡಿದ್ರೆ ಮಲ್ಚಿಂಗ್ ಕವರ್ ಹಾಕಿದ್ರೆ ಏನು ಯೂಸಸ್ ಇರುತ್ತಾ ಹೇಗೆ ಅಂತ ಅದ್ರದ್ದು?
ಮಲ್ಚಿಂಗ್ ಕವರ್ ಹಾಕಿದ್ರೆ ಯೂಸಸ್ ಅಂದ್ರೆ ನಿಮ್ಗೆ ಗೊತ್ತಲ್ವಾ, ಈ ಕಳೆ ಬಂದು ಕಳೆನ ಫುಲ್ ಅವಾಯ್ಡ್ ಮಾಡ್ಕೋಬಹುದು.
ಅವಾಯ್ಡ್ ಮಾಡೋದಕ್ಕೆ.
ಕಳೆನ ಅವಾಯ್ಡ್ ಮಾಡ್ಕೊಬಹುದು ಮಲ್ಚಿಂಗ್ ಹಾಕೊಂಡ್ರೆ.
ಹಾ ಹಾ.
ಬರೀ ಸಾಲಲ್ಲಿ ಅಲ್ಲಿ ಇರ್ತದ.
ಹಾ.
ನೀವು ಒಂದ್ ತಿಂಗಳು ಟೈಮ್ ಪೀರಿಯಡ್ ಅಲ್ಲಿ ಒಂದ್ ತಿಂಗಳು ಇರ್ತದ, ಆ ಟೈಮಲ್ಲಿ ಒಂದ್ಸಲಿ ತೆಗಿಸ್ಬಿಟ್ರೆ ಕಳೆನ, ಅದಾದ್ಮೇಲೆ ಇದೆಲ್ಲ ಕವರ್ ಆಗ್ಬಿಡ್ತದೆ.
ಹ್ಮ್.
ಈ ರೀತಿ ನೆರಳು ಕಟ್ಬಿಡ್ತ ಅಂತ ಹೇಳಿದ್ರೆ ಆಮೇಲೆ ನಿಮ್ಗೇನು ಇವಾಗ ನೋಡಿ, ಇದ್ರಲ್ಲಿ ಕಳೆ ಮೊಳತ್ರೇನು ಚಿಗುರು ಹೊಡೆದ್ರೇನು ಅದಕ್ಕೆ ಸನ್ಲೈಟ್ ಬಿದ್ದಿಲ್ಲ ಅಂದಾಗ ಒಳಗಡೆನೆ ಹೋಗ್ಬಿಡ್ತದ ಅದು.
ಹಾ. ಕಳೆ ಬರಲ್ಲ ಅಂತ. ಹಾ.
ಸೊ ಇವಾಗ ನೋಡಿ, ಎಲ್ಲಾದ್ರೂ ಒಂದ್ ಕಳೆ ಕಾಣಿಸ್ತಾ ಇದೆಯಾ ಅದ್ರಲ್ಲಿ?
ಹೋಗ್ಬಿಡುತ್ತೆ. ಅದೇ ಕಾಣಿಸ್ತಾ ಇಲ್ಲ.
ಇಲ್ಲ.
ಪೇಪರ್ ಹಾಕಿದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಆ ರೀತಿಯಲ್ಲಿ
ಜಾಸ್ತಿ ಆಗುತ್ತೆ, ಹೌದು.
ಜಾಸ್ತಿ ಅದೇ ಸ್ವಲ್ಪ ಎಕ್ಸೆಸಿವ್ ಆಗುತ್ತೆ.
ಹಾ.
ಲ್ಯಾಂಡ್ ಪ್ರಿಪ್ರೇಷನ್ ಕಡಿಮೆ, ಬರೀ ಒಂದ್ ಸ್ವಲ್ಪ ಲೈಟ್ ಆಗಿ ಉಳುಮೆ, ಸ್ವಲ್ಪ ಗೊಬ್ಬರ, ಸಸಿಗಳು ಎಲ್ಲ ಒಂದ್ ಅರ್ಧ ಎಕರೆ ಮೇಂಟೈನ್ ಮಾಡೋದಕ್ಕೆ ಒಂದ್ 2 ಟ್ಯಾಕ್ಟ್ರಿ ಗೊಬ್ಬರ, ಒಂದ್ 10, ಒಂದ್ ಇವೆಲ್ಲ ಒಂದು 30ರಿಂದ 35 ಸಾವಿರ ಅಂದ್ರೆ ಮುಗೀತು ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅದಾದ್ಮೇಲೆ ಅದರಲ್ಲಿ ನಿಮ್ಮ ಲಾಭದ ವಿಚಾರಗಳಿಗೆ ಬಂದ್ರೆ ಅದು ಪ್ರೈಸ್ ಮಾರ್ದಂಗೆಲ್ಲ ಇರ್ತದೆ. ಕೆಲವೊಂದ್ ಸರ್ತಿ 250 ರೂಪಾಯಿ ಮಾರಿರೋದು ಉಂಟು, ಕೆಲವೊಂದ್ ಸರ್ತಿ 30 ರೂಪಾಯಿ ಮಾರಿರೋದು ಉಂಟು. ಸೊ ನಿಮ್ಗೆ ಆವರೇಜ್ ಪ್ರೈಸ್ ಒಂದು 50ರಿಂದ 100 ರೂಪಾಯಿ ಈ ರೇಂಜ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಲಾಸು ಆಗಲ್ಲ, ಕಡೆ ಹೆವಿ ರಿಚ್ ಆಗೋದಿಲ್ಲ, ಅವರೇಜ್ ಹೋಗ್ತಾ ಇರ್ತದೆ.
ಹ್ಮ್.
ಒಂದ್ ಎಕ್ಸಾಂಪಲ್, ಇದ್ರಲ್ಲಿ ಒಂದ್ ಸಾವಿರ ಸಸಿ ಬಿಟ್ಬಿಡ್ರಿ. ಇವಾಗ ಒಂದ್ 8,000 ಸಸಿ ನಾಟಿ ಮಾಡಿದ್ರೆ 1,000 ಬಿಟ್ಬಿಡ್ರಿ.
ಹ್ಮ್.
ಅದ್ರಲ್ಲಿ ಯಾಕಂತ ಹೇಳಿದ್ರೆ ವೇಸ್ಟ್ ಹೋಗೋದು ಅಥವಾ ಕೊಳ್ತಂಗ ಅದ್ ಯಾವ್ದಾದ್ರು ವೇಸ್ಟೇಜ್ 1,000 ಸಸಿ ಬಿಟ್ಬಿಡ್ರಿ.
ಹ್ಮ್.
ಒಂದ್ 7,000 ಸಸಿ ಒಂದ್ 300 ಗ್ರಾಮ್ ಲೆಕ್ಕ ಹಾಕೊಳ್ರಿ.
ಹ್ಮ್.
ಏನ್ ಲೆಕ್ಕ ಬೀಳ್ತದೆ ಅಂದ್ರೆ ವೆಯ್ಟ್ ಲೆಕ್ಕದಲ್ಲಿ 7 7 2 ಟನ್ ಬರ್ತದೆ.
ಎರಡು ಎರಡು.
2 ಟನ್ ಒಂದ್ 50 ರೂಪಾಯಿ ಬೆಲೆ ಅಂತ ಹೇಳಿದ್ರೆ ನಿಮ್ಗೆ 1 ಲ್ಯಾಕ್ ರುಪೀಸ್.
ಹ್ಮ್.
ಓಕೆನಾ? ನಿಮ್ ಖರ್ಚು ಒಂದ್ 30,000 ಆ ರೀತಿ ಇರ್ತದೆ. ಅಕಸ್ಮಾತ್ 100 ರೂಪಾಯಿ ಮಾರ್ಬಿಡ್ತು, 100 ರೂಪಾಯಿ ಮಾರಿದ್ರೆ 2 ಟನ್ಗೆ 2 ಲಕ್ಷ ಆಯ್ತು. ನಿಮ್ ಖರ್ಚು ಅಲ್ಲ ಅಷ್ಟೇ ಇರ್ತದೆ, ಅರ್ನಿಂಗ್ಸ್ ಜಾಸ್ತಿ ಇರ್ತದೆ ಅಷ್ಟೇ.
ಹ್ಮ್. ಹೌದು.
ಇದು ನೀವು ಮಾರ್ಕೆಟಿಂಗ್ ಯಾವ ರೇಂಜ್ಗೆ ಮಾಡ್ಕೊಂತೀರಾ ಆ ರೇಂಜ್ಗೆಲ್ಲ ದುಡ್ಡು ಅಷ್ಟೇ.
ಹ್ಮ್.
ಇದೊಂದು ನಮ್ ಕಡೆಯಿಂದ ಒಂದು ಪುಟ್ಟ ಸಲಹೆ. ಏನಾದ್ರೂ ನಿಮ್ಗೆ ಇನ್ನೇನಾದ್ರೂ ಡೌಟ್ಸ್ ಇದ್ರೆ ಕೇಳಿ, ಇನ್ನ ಹೇಳ್ಬಿಡ್ತೀರಿ. ಯಾಕಂತ ಹೇಳಿದ್ರೆ ಅಲ್ಲಿಂದ ಪಾಪ ನೀವು ಕನಕಪುರ ಕಡೆ ಅದರಿಂದ ಬಂದಿದೆ
ಡೌಟ್ಸ್ ಸರ್, ಇನ್ನೊಂದೇನಂದ್ರೆ ಈಗ ನೋಡಿದಾಗ ಡೌಟ್ಸ್ಗಳು ಬರಲ್ಲ, ಮಾಡ್ಬೇಕಾದ್ರೆ ಡೌಟ್ಸ್ ತುಂಬಾ ಬರುತ್ತೆ.
ಮಾಡ್ಬೇಕು. ಅದನ್ನ ನಾನು ಅದನ್ನೇ ಹೇಳೋದು, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ವಿಡಿಯೋ ನೋಡಿ ಬ್ಲೈಂಡ್ ಆಗಿ ಮಾಡಕ್ ಹೋಗ್ಬೇಡಿ.
ಅದು ಅವಾಗ ಸ್ವಲ್ಪ ಹೆಲ್ಪ್ ಬೆಟರ್. ಹೌದು.
ಆಲ್ರೆಡಿ ಯಾರಾದ್ರೂ ಮಾಡಿರೋರು ಇದ್ರೆ ಅವ್ರ ಹತ್ರ ಹೋಗಿ ಒಂಚೂರು ತಿಳುವಳಿಕೆ ತಗೊಂಡು ಮಾಡೋದು ಉತ್ತಮ.
ಹ್ಮ್.
ಯಾಕಂತ ಹೇಳಿದ್ರೆ ವಿಡಿಯೋದಲ್ಲಿ ನೋಡ್ತೀರಿ, ಏ ಚೆನ್ನಾಗೇ ಇದೆಯಲ್ಲಪ್ಪ, ದುಡ್ಡು ಚೆನ್ನಾಗ್ ಬರುತ್ತಲ್ಲಪ್ಪ ಅಂತ ಐಡಿಯಾ ಇಲ್ದಿರೋ ಸ್ಟೆಪ್ ಇನ್ ಆದಾಗ ಅಕಸ್ಮಾತ್ ಮಾಡ್ತಾ ಇರ್ತೀರಾ, ಎಲ್ಲೋ ಒಂದ್ ತೊಂದ್ರೆ ಆಗ್ತದೆ.
ಹೌದು.
ಇವಾಗ ಹೇಳದ್ನಲ್ಲ, ಇಷ್ಟರಲ್ಲಿ ಯಾವ್ದೋ ಒಂದ್ ತೊಂದ್ರೆ ಬರ್ತದೆ.
ಹ್ಮ್.
ಆ ಟೈಮಲ್ಲಿ ಏನ್ ಮಾಡ್ತೀರಾ, ಅಕಸ್ಮಾತ್ ನೀವು ಅದನ್ನ ಕ್ಲಿಯರ್ ಮಾಡ್ಕೊಳಕ್ ಆಗಿಲ್ಲ, ಅವಾಗ ಏನಾಗುತ್ತೆ, ಬೆಳೆ ಫೈಲ್ಯೂರ್ ಆಗುತ್ತೆ.
ಹೌದು.
ಸೊ ಅವಾಗೇನ ನಿಮ್ಗೆ ಒಂಚೂರು ಲಾಸ್ ಅನ್ನೋದು ಬರ್ತದೆ. ಲಾಸ್ ಅಂದ್ರೆ ಹೆವಿ ಇದ್ರಲ್ಲಿ ಲಾಸ್ ಇಲ್ಲ, ಅದಕ್ಕೆ ನಾನ್ ನಿಮ್ಗೆ ಹೇಳ್ತಾ ಇರೋದು ಅಷ್ಟೇ.
ಹ್ಮ್.
ಅದೇ ಈ ಬೇರೆ ಬೆಳೆಗಳು ಕ್ಯಾಪ್ಸಿಕಮ್, ಟೊಮಾಟೋಗಳು, ಇಂಥ ಸ್ವಲ್ಪ ರಿಚ್ ಆಗಿರೋ ಬೆಳೆಗಳೇನಾದ್ರು ಮಾಡಕ್ ಹೋಗಿ ಕೈ ಸುಟ್ಕೊಂಡ್ರೆ ಕಷ್ಟ ಆಗುತ್ತೆ. ಸೊ ಇವೆಲ್ಲ ಬಂದು ಪುಟ್ಟ ಪುಟ್ಟದಾಗಿ ಮಾಡೋದು, ಲಾರ್ಜ್ ಸ್ಕೇಲ್ ದುಡ್ಡೇನೋ ಹಾಕೋದು ಅಷ್ಟಿಲ್ಲ, ಇಷ್ಟ ಹಾಕೋದಿಲ್ಲ, ಇಷ್ಟೇ ಹಾಕೋದು.
ಹೌದು. ಹ್ಮ್. ಹ್ಮ್.
ಬಂದ್ರೆ ಅಷ್ಟು ಬರ್ತದೆ, ಇಲ್ಲಾಂದ್ರೆ ಒಂದ್ ಅಷ್ಟಾದ್ರೂ ಬರ್ತದೆ, ಕೈಯಿಂದ ಹೋಗಲ್ಲ ಅನ್ನೋದು ಒಂದು ಧೈರ್ಯ.
ಹ್ಮ್.
ಕಳೆ ಮಾಡಿದ್ರೆ ಲಾಸ್ ಅಂತ ಆಗೋದು.
ಸೊ ನಿಮ್ಗೆ ಅದನ್ನ ಹೇಳ್ತಾ ಇರೋದು ಎಕ್ಸಾಂಪಲ್.
ಹೌದು.
ನಾನು ಇದು ಸ್ಟಾರ್ಟಿಂಗ್ ಅಲ್ಲಿ ಬಂದು ಬರೀ ಕಂಪ್ನಿ ಅವರು ಕೊಡ್ತಾ ಇದ್ರು ಸಸಿ, ಕೆಂಗೇರಿಯಲ್ಲಿ ಕೊಡ್ತಾ ಇದ್ದು.
ನಾಮದಾರಿ ಕಂಪ್ನಿಯವರು ಅವರೇ ಸಸಿ ಕೊಟ್ಟು ಅವರೇ ಬೈಬ್ಯಾಕ್ ಮಾಡ್ಕೊಂತ ಇದ್ರು.
ಹಾಂ ಹಾಂ
ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಏ ಇದೇನ್ ಹಿಂಗೈತೆ, ಇದನ್ನ ಯಾರು ತಿನ್ನೋರು, ಹುಳುಗಳ ತರ ಹಿಂಗ್ ಕಾಣಿಸ್ತದ ಇದು ಅಂತ ಹೇಳೋರು.
<laughs>
ಅದಾದ್ಮೇಲೆ ಏನಾಯ್ತು, ಬರ್ತಾ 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 ಈ ವೆಜಿಟೇಬಲ್ಗೆ ಒಂದು ವ್ಯಾಲ್ಯೂ, ಇದ್ರ ಬಗ್ಗೆ ತಿಳುವಳಿಕೆ ಬರ್ತಾ ಬರ್ತಾ ಬ್ರಾಡ್ ಸ್ಕೇಲ್ ಅಲ್ಲಿ ಜನನು ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಮಾರ್ಕೆಟ್ ಬಂತು.
ರೈತರು ಇವಾಗ ಅದೇ ತರನೇ ಬ್ರಾಡ್ ಸ್ಕೇಲ್ ಅಲ್ಲಿ ಬೆಳೀತಾ ಇದ್ದಾರೆ.
ಹ್ಮ್
ಸೊ ಆದ್ರೆ ಇದನ್ನೆಲ್ಲ ನೋಡ್ಕೊಂಡು ನೀಟಾಗಿ ಮಾಡಿ. ನಮ್ ಕಡೆಯಿಂದ ಅಂದ್ರೆ ಫಸ್ಟ್ ಇದು ಕೊಡ್ತೀರಿ ನಿಮ್ ಸಜೆಷನ್, ಚಿಕ್ಕದಾಗಿ ಮಾಡಿ ನಂತರ ಲಾರ್ಜ್ ಸ್ಕೇಲ್ಗೆ ಹೋಗಿ ಅಷ್ಟೇ.
ಹ್ಮ್
ಡ್ರಿಪ್ ಅಲ್ಲಾದ್ರೂ ಮಾಡ್ಬೋದು ನೀವು, ಸ್ಪ್ರಿಂಕ್ಲರ್ ಅಲ್ಲಾದ್ರೂ ಮಾಡ್ಬೋದು.
ಸರ್ ಇನ್ನೊಂದು.
ಎರಡೂ ನಿಮ್ಗೆ ಆಲ್ಮೋಸ್ಟ್ ಒಂದೇ ಪ್ರೈಸ್ ಬರ್ತದೆ, ಸ್ಪ್ರಿಂಕ್ಲರು ಡ್ರಿಪ್ಪು. ಇವಾಗ ಒಂದು ಅರ್ಧ ಎಕರೆ ಮಾಡ್ಬೇಕಂದ್ರೆ ನಿಮ್ಗೊಂದು 15ರಿಂದ 18, 20 ಸಾವಿರವರೆಗೂ ಆಗ್ತದೆ.
ಹಾಂ ಹ್ಮ್
ಒಂದ್ಸಲ ಇನ್ವೆಸ್ಟ್ ಮಾಡ್ಬಿಟ್ರೆ ಸ್ಪ್ರಿಂಕ್ಲರ್ ಇರಿಗೇಷನ್, ಇದು ಒಂದೇ ಬೆಳೆಗಂತಲ್ಲ, ನೀವು ಯಾವ್ದು ಕ್ಯಾರೆಟ್ ಯೂಸ್ ಮಾಡ್ಬೋದು, ಬೀಟ್ರೋಟು, ನೌಕೋಲು, ಕೊತ್ತಂಬರಿ ಸೊಪ್ಪು, ಬೇರೆ ಸೊಪ್ಪಿನ ಬೆಳೆಗಳು ಎಲ್ಲದಕ್ಕೂ ಯೂಸ್ ಆಗ್ತದೆ.
ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ಹಾಂ
ಈ ನಿಮ್ಗೆ ಒಂದು 5ರಿಂದ 10 ವರ್ಷ ಡ್ಯೂರೇಷನ್ ಬರ್ತದೆ, ಏನ್ ತೊಂದರೆ ಇಲ್ಲ.
ಹ್ಮ್
ಜೈನ್ ಯೂಸ್ ಮಾಡ್ತಾರೆ ಮೈಕ್ರೋ ಸ್ಪ್ರಿಂಕ್ಲರ್ಗಳೆಲ್ಲ.
ಹಾಂ ನೆಕ್ಸ್ಟ್ ಕ್ರಾಪ್ ಏನ್ ಹಾಕ್ಬೋದು ಸರ್ ಇದಾದ್ಮೇಲೆ?
ನೆಕ್ಸ್ಟ್ ಕ್ರಾಪ್ ಇದ್ರಲ್ಲಿ ನೀವು ರಿಪೀಟೆಡ್ ಮಾಡ್ಬೇಕಂತ ಹೇಳಿದ್ರೆ ಒಂದ್ ಸ್ವಲ್ಪ ನೆಲ ಹರಿಸಿ ಇದನ್ನೇ ಬೇಕಾದ್ರೆ ಮಾಡ್ಬೋದು.
ಅದು ಗ್ಯಾಪ್ ಬಿಟ್ಟು.
ಒಂದು 2 ಟೈಮ್ಸ್ ಮಾಡ್ಕೋಬಹುದು, 2 to 3 times ಮಾಡ್ಬೋದು.
ಹಾಂ ಹಾಂ ಹಾಂ
ಬಟ್ 2 ಟೈಮ್ ಉತ್ತಮ. ಮೂರನೇ ಟೈಮ್ ಅಂತ ಹೇಳಿದ್ರೆ ಇವಾಗ ಸಿಮಿಲರ್ ಕಂಟೆಂಟ್ ಇದಕ್ಕೆ ಸಿಗಲ್ಲ.
ಹೌದು.
ಯಾಕಂದ್ರೆ ಒಂದೇ ಬೆಳೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರೋದೆಲ್ಲ ಎಳ್ದಾಕಿರ್ತದೆ.
ಹ್ಮ್
ಮತ್ತೆ ಇನ್ನೊಂದ್ಸಲಿ ಮಾಡಕ್ ಹೋದಾಗ ಏನಾಗುತ್ತೆ, ಸ್ವಲ್ಪ ಕಡಿಮೆ ಸಿಗುತ್ತೆ.
ಹ್ಮ್
ಅದಕ್ಕೆ ಒಂದ್ ಸ್ವಲ್ಪ ಮಿಡ್ಲಲ್ಲಿ ಒಂದ್ ಕ್ರಾಪ್ ಚೇಂಜ್ ಮಾಡಿ ನೆಕ್ಸ್ಟ್ ಮಾಡ್ಕೋಬಹುದು.
ಅದೇ ನೆಕ್ಸ್ಟ್ ಇದು ಕ್ಯಾರೆಟ್ ಆ ಥರ ಈ ಥರ ಏನಾದ್ರು ಹಾಕೋಬೋದಾ?
ಹಾ, ಖಂಡಿತ ಇದ್ರಲ್ಲಿ ಕ್ಯಾರೆಟ್ ಚೆನ್ನಾಗಾಗುತ್ತೆ.
ಹಾಂ
ಯಾಕಂತ ಹೇಳಿದ್ರೆ ಇದ್ರಲ್ಲಿ ನೆಲನ ತುಂಬಾ ಚೆನ್ನಾಗಿ ಇದ್ ಮಾಡ್ತದೆ.
ಹಾಂ ಹಾಂ
ನೋಡಿದ್ರೆ ಇದ್ರ ರೂಟ್ಸ್ ನೋಡಿ ಹೆಂಗಿರ್ತದೆ, ಒಳ್ಳೆ ಕೂದ್ಲು ಇದ್ದಂಗೆ ಇರ್ತದೆ.
ಹ್ಮ್
ಕ್ಯಾರೆಟ್ ಮಾಡ್ತಾರೆ ಇದ್ರಲ್ಲಿ.
ಹಾಂ
ಏನಂತ ಹೇಳಿದ್ರೆ ಕ್ಯಾರೆಟ್ ಮಾಡ್ಬೇಕಂತ ಹೇಳಿದ್ರೆ ಈ ವೇಸ್ಟೇಜ್ ಎಲ್ಲ ಏನಿದೆ
ಹಾಂ
ಇದೆಲ್ಲ ನೀಟಾಗಿ ಹೊರಗಡೆ ಹೋಗ್ಬಿಡ್ಬೇಕು.
ತೆಗಿಬೇಕು.
ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಏನಾದ್ರು ಸ್ವಲ್ಪ ಏರ್ಪೇರ್ ಆಯ್ತು ಅಂತ ಹೇಳಿದ್ರೆ, ಈಗ ಮಳೆಕಾಲ ಬರ್ತದೆ, ಸ್ವಲ್ಪ ತೇವಾಂಶ ಜಾಸ್ತಿ ಆಗುತ್ತೆ ಮಳೆಗಳಿದ್ದಾಗ.
ಹಾಂ ಹೌದು,
ಈಗ ಇದ್ರ ಕಂಟೆಂಟ್ ಎಲ್ಲ ಇತ್ತಂತ ಹೇಳಿದ್ರೆ ಅದೇನಾಗುತ್ತೆ, ಒಳಗಡೆನೆ ಡಾಗ್ ಬರುತ್ತೆ, ಈ ತರ ತೊಂದರೆಗಳಿರ್ತದೆ. ಸೊ ಇದನ್ನೆಲ್ಲ ತೆಗೆದ್ಬಿಟ್ಟು ಮಾಡೋದು ಉತ್ತಮ ಕ್ಯಾರೆಟ್ ಮಾಡಂಗಿದ್ರೆ.
ತೆಗೆದ್ಬಿಟ್ಟು ಮಾಡ್ಬೇಕು.
ಅದು ಬಿಟ್ಟು ನೀವು ನಾರ್ಮಲ್ ಆಗಿ ಬೇರೆ ಬೆಳೆಗಳು ಮಾಡೋದಾದ್ರೆ ಮಾಡ್ಕೋಬಹುದು.
ಹಾಂ
ಏನಂದ್ರೆ ಇದು ಒಣಗ್ಬಿಟ್ಟು ಕ್ಲೀನ್ ಆಗಿ ಗೊಬ್ಬರ ಆಗೋಯ್ತು ಅಂದ್ರೆ ಏನ್ ತೊಂದರೆ ಇರಲ್ಲ.
ಹ್ಮ್
ಮಳೆಗಾಲದಲ್ಲಿ ಈ ರೀತಿ ತೊಂದರೆ ಬರುತ್ತೆ. ಇಲ್ಲಿ ನಾರ್ಮಲ್ ಆಗಿ ಎಲ್ಲ ತಿರುವು ಬಿಟ್ಬಿಟ್ರೆ ಗೊಬ್ಬರ ಆಗುತ್ತೆ.
ಹ್ಮ್
ಆ ಟೈಮಲ್ಲಿ ಬೆಡ್ ಬೆಳೆಗಳು ನೀವು ಚೆಂಡು ಹೂವು ಇಂಥವು ಯಾವ್ದಾದ್ರು ಒಂದ್ ಬೆಳೆ ಮಾಡ್ಕೊಬೋದು.
ಹಾಂ ಹಾಂ
ಮಳೆಗಾಲದಲ್ಲಿ ಮಾತ್ರ ಆ ರೀತಿ ನೆಲದಲ್ಲಿ ಮಿಕ್ಸ್ ಮಾಡಬೇಡಿ. ಮಿಕ್ಸ್ ಮಾಡಿದ್ರೆ ಇದ್ರದ್ದು ರೋಗ ಗ್ಯಾರಂಟಿ ಇದಾಗುತ್ತೆ.
ಅದಕ್ಕೂ ಹರಡತ್ತೆ.
ಯಾಕಂತ ಹೇಳಿದ್ರೆ ಈ ಬೇಸಿಗೆನಲ್ಲಿ ಉತ್ತು ಬಿಟ್ಬಿಟ್ರೆ ಕ್ಲೀನ್ ಆಗಿ ಎಲ್ಲ ಮಣ್ ಜೊತೆ ಮಿಕ್ಸ್ ಆಗ್ಬಿಡ್ತದೆ.
ಹ್ಮ್
ಈ ಮಳೆಗಾಲದಲ್ಲಿ ಏನಾದ್ರು ಮಾಡಕ್ ಹೋದ್ರೆ ಮಿಕ್ಸ್ ಆಗಲ್ಲ ಅಷ್ಟೊಂದು ಬೇಗ.
ಹ್ಮ್
ತೇವಾಂಶದಲ್ಲಿ ಇವಾಗ ಇದು ಒಣಗಿರೋವಾಗ ಯಾವ ರೀತಿ ನಾವು ಪ್ರೆಸ್ ಮಾಡಿದ್ರೆ ಪುಡಿ ಆಗೋಗ್ತದೆ.
ಹಾಂ ಮುದುರೋಗುತ್ತೆ, ಹೌದು, ಪುಡಿ ಆಗುತ್ತೆ.
ತೇವಾಂಶದಲ್ಲಿ ಇದನ್ನ ರೋಟೋವೇಟರ್ ಹಾಕಿದ್ರೇನು ಅಷ್ಟೇ ಕಂಟೆಂಟ್ ಹಂಗಂಗೆ ಇರ್ತದೆ.
ಹ್ಮ್
ಇದೇನಾಗುತ್ತೆ, ಇದರಲ್ಲಿ ನೀರು ಬಿದ್ದು ಬಿದ್ದು ಏನಾಗುತ್ತೆ, ಇದು ಕೊಳಿತದೆ.
ಕೊಳಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಹೌದು.
ಕೊಳ್ತಾಗ ಏನಾಗುತ್ತೆ, ಇನ್ಫೆಕ್ಟ್ ಆಗುತ್ತೆ ಅಷ್ಟೇ.
ಹ್ಮ್
ಏನಿಲ್ಲ ಸರ್, ಒಂದ್ಸಲಿ ಮಾಡಿ ನಿಮ್ಗೆ ಅನುಭವಕ್ಕೆ ಬಂದ್ಬಿಡುತ್ತೆ.
ಹ್ಮ್.
ಅದಾದ್ಮೇಲೆ ನೀವೇ ಇನ್ನೊಬ್ರಿಗೆ ಹೇಳ್ಕೊಡೋರು ಆಗ್ತೀರಾ ಅಷ್ಟೇ.
ಹೌದು, ನಮ್ಮ ಊರ್ ಕಡೆ ಯಾರು ಇನ್ನ ಸ್ಟಾರ್ಟ್ ಮಾಡಿಲ್ಲ.
ಹ್ಮ್
ನಾವು ಕೇಳಿದ್ವಿ, ಅಂಗಡಿಯಲ್ಲೆಲ್ಲ ಹೋಗಿ ಕೇಳಿದ್ವಿ, ಈ ತರ broccoli ಸೀಡ್ಸ್ ಏನಾದ್ರು ಸಿಗುತ್ತಾ ಹಾಗೆ ಅಂತ.
ಹ್ಮ್
ಯಾವ್ದು ಇದು broccoli, ನಾವು ಕೇಳೇ ಇಲ್ವಲ್ಲ ಅಂತಾರೆ ಎಲ್ಲಾರು.
ಹಸ್ರು ಕೋಸ್ ಅನ್ಬೇಕಷ್ಟೇ.
ಅವ್ರು ಯಾವ್ದು ಗೊತ್ತೇ ಇಲ್ಲ ಇನ್ನ ಆ ಕಡೆ ಇಲ್ಲ.
ಹ್ಮ್
ಏ ಅದೆಲ್ಲ ಯಾಕೆ ಬೆಳಿತೀರಾ, ನಮ್ಮೂರಲ್ಲಿ ಯಾವ್ದು ಬೆಳಿತಾರ ಅದನ್ನ ಬೆಳೀರಿ, ಇದೆಲ್ಲ ಯಾಕೆ ಮಾಡ್ತೀರಾ ಹಾಗೆ ಹೀಗೆ ಅಂತ ಎದುರಿಸ್ತಾರೆ ಇನ್ನ ಅವ್ರೇನೆ.
ಹ್ಮ್ ಇಲ್ಲ ಸರ್, ನೀವು ಬೇಡ, ಬೇರೆಯವ್ರ ಎಕ್ಸ್ಪೀರಿಯನ್ಸ್ ಬೇಡ, ಬಿಟ್ಬಿಡಿ.
ಹ್ಮ್.
ನೀವೇ ಒಂದು ದಿನ ಒನ್ ಟೈಮ್ ತಿಂದ್ ನೋಡಿ ಇದನ್ನ, ಎಷ್ಟು ಬೇಗ ನಿಮ್ಗೆ ಇದಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಹೊಟ್ಟೆ ಎಲ್ಲ ಕ್ಲೀನ್ ಮಾಡಿ ಬಿಸಾಕ್ಬಿಡ್ತದೆ, ಅಷ್ಟು ಎಫೆಕ್ಟಿವ್ ಆಗಿದೆ.
ಹಾ. ಹೌದೌದು, ಜಿಮ್ಗೆ ಹೋಗೋರು ಅವ್ರು ಇವರೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ ಇದೆಲ್ಲ ಈಗ.
ಒಂದು ಟಾಕ್ಸಿನ್ ಎಲ್ಲ ಫ್ಲೆಶ್ ಔಟ್ ಆಗೋಗ್ತದೆ.
ಹಾ.
ನಾನು ಒಂದೊಂದ್ ದಿನ ಯಾವಾಗಾದ್ರೂ ತಿಂತೀರಲ್ವಾ, ಅವಾಗ ಗೊತ್ತಾಗುತ್ತೆ ನಮ್ಗೆ ಹೊಟ್ಟೆ ಎಲ್ಲ.
ಹಾ.
ಸ್ವಲ್ಪ ತಿಂದ್ಬಿಟ್ರೆ ಓವರ್.
ಒಂದೇ ಈ ವೀಕ್ಲಿ ಒನ್ಸೋ ಟ್ವೈಸೋ ಯೂಸ್ ಮಾಡ್ಬೇಕು, ದಿನ ಏನಾದ್ರು ತಿಂದ್ರೆ ಅಷ್ಟೊಂದ್ ಇದಾಗೋದಿಲ್ಲ.
<laughs> ಹಾ.
ಸೊ ಈ ತರ
ಇದ್ರ ಬಗ್ಗೆ ಅನಿಸಿಕೆಗಳು ಹೇಳ್ಬಿಡಿ ಸರ್ ನೀವು. ಈಗ ಬಂದಿದ್ದು ಹೆಂಗ ಅನಿಸ್ತು?
ಅಣ್ಣ, ಯಾರೋ ಡ್ರೋನ್ ಆಗಿ ವಿಡಿಯೋ ಹಿಡಿತಾವ್ರ ನನ್ನ.
<laughs>
ಯಾರು ಯಾರು
ಮೇಲೆಯಿಂದ ಅಗ್ರಿಟೆಕ್ ಬಿಟ್ರೆ
ಯಾರು? ನಾನ್ ಬಿಟ್ಟಿಲ್ಲ ಮಾರಾಯ, ನನ್ನ ಹತ್ರ ಡ್ರೋನ್ ಇಲ್ಲ.
ಅಗ್ರಿಟೆಕ್ ನಮ್ಗೆ ಆ ಥರ ಒಂದು ಡ್ರೋನ್ ಇರ್ಬೇಕು ನೋಡಿ ಇರೋದು.
ಅಲ್ಲಿ ಯಾರ ಅವ್ರ ಯಾರ ಇರ್ಬೇಕು ನೋಡಿ ಆಪರೇಟ್ ಮಾಡ್ತಾ ಇರೋದಿದ್ದಾರೆ.
ತಗೊಂಬರ್ಬೇಕು ಆ ಹುಡುಗ ಯಾರ ಒಂದ್ ಅವನ ಹತ್ರನ ಕೇಳ್ಬಿಟ್ಟು ವಿಡಿಯೋ ಮಾಡಿಸ್ಕೊಬೇಕು ಇದು.
ಹ್ಮ್.
ಸರಿ ಅಣ್ಣ, ಇವಾಗ ಎಲ್ಲ ಗೊತ್ತಾಯ್ತಲ್ಲ.
ಹಾ.
ಸೊ ನೋಡ್ರಿ, ಇನ್ನಷ್ಟು ಕೆಲವೊಂದು ವಿಡಿಯೋಗಳು ಇರ್ತವೆ ಯೂಟ್ಯೂಬ್ ಅಲ್ಲಿ, ನೀವು ಹೋದ್ರೆ ಆ ವಿಡಿಯೋಗಳು ಇಲ್ದಿರ ಏನಿಲ್ಲ. ಯಾವ್ದಾದ್ರು ಇನ್ನ ಒಂದ್ ಸ್ವಲ್ಪ ಡೆಪ್ತ್ ಆಗಿ ಮಾಹಿತಿ ಕೊಟ್ಟಿರೋದಿದ್ರೆ ಅದನ್ನ ಒಂದ್ ಸ್ವಲ್ಪ ಫಾಲೋ ಮಾಡಿ.
ಇಲ್ಲ ಇಲ್ಲ ಸರ್, ಎಲ್ಲ ಸರ್ಚ್ ಮಾಡಾಯ್ತು. ನಿಮ್ದು ನೋಡಿದ್ಮೇಲೆ ನಮ್ಗೊಂದ್ ಸ್ವಲ್ಪ ಐಡಿಯಾ ಬಂದಿದ್ ಮಾಡ್ಬೋದೇನೋ ಅಂತ, ಅದಕ್ಕೋಸ್ಕರನೇ ಹುಡ್ಕೊಂಡ್ ಬಂದಿದ್ ನಾವು ನಿಮ್ಮ ಹತ್ರನೇ ವಿಚಾರ್ಸೋಣ ಅಂತ.
ಸೊ ಮಾಡ್ಬೋದು. ಒನ್ಸ್ ನೀವು ಅದೇ ಫಸ್ಟ್ ಏನ ಯಾವ್ದೇ ಆಗ್ಲಿ, ಇವಾಗ ಒಂದ್ ಕೆಲ್ಸಕ್ಕೆ ಹೋಗೋವಾಗ ಅದ್ರ ಬಗ್ಗೆ ತಿಳುವಳಿಕೆ ಬರೋವರೆಗೂ ಏನಾಗುತ್ತೆ ನಮ್ಗೆ, ಏನೋ ಇದು ಯಾವ ರೀತಿ ಮಾಡೋದು ಅನ್ಸ್ತಾ ಇರ್ತದೆ.
ಡೀಟೇಲ್ ತಿಳ್ಕೊಬೇಕು. ಹ್ಮ್.
ಒಂದ್ ಸರ್ತಿ ನಾವ್ ಅದಕ್ಕೆ ಇದಾಗೋಗ್ಬಿಟ್ರೆ ಖಂಡಿತ ಆಮೇಲೆ ಏನು ತೊಂದರೆ ಇರೋದಿಲ್ಲ, ಮಾಡ್ಕೋತಾ ಹೋಗ್ಬೋದಷ್ಟೇ.
ಈಸಿ ಆಗುತ್ತೆ ಆಗ.
ಸೊ ವೀಕ್ಷಕರೇ, ಇವತ್ತು ನೋಡ್ರಿ ನಮ್ಮ ಕನಕಪುರದ ಕಡೆಯಿಂದ ಬಂದಿದ್ರು, ಸಾತ್ನೂರ್ ಹತ್ರಿಂದ. ಸೊ ಅವ್ರಿಗೆ ಮಾಹಿತಿ ಬೇಕು ಅಂತ ಬಂದಿದ್ರು. ಆಲ್ರೆಡಿ ನಾನು ಬರೋಕ್ ಮುಂಚೆನೆ ಸ್ವಲ್ಪ ನಮ್ಮ ಇವರು ಫಾರ್ಮರ್ಸ್ ಕಾರ್ನರ್ ಚಾನಲ್ ಅವರು ಕೃಷ್ಣಣ್ಣವರು ಎಲ್ಲ ಮಾಹಿತಿ ಕೊಟ್ಟಿದ್ರು. ನಾನ್ ಬಂದ್ಮೇಲೆ ಸರಿ ನನ್ಗೆ ಒಂದು ಇದು ಕಂಟೆಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮೈಕ್ ತಗ್ಲಾಕಿ ಅವ್ರಿಗೆ ಹೇಳ್ಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಅಣ್ಣ, ಮಾಹಿತಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು ಸರ್, ಮಾಡ್ಬೇಕು ನಾವು ನಿಮ್ದು ಚಾನಲ್ ನೋಡಿನೇ ಮಾಡ್ಬೇಕು ಅಂತ ನಾವು ಕಾನ್ಫಿಡೆನ್ಸ್ ಮಾಡ್ಕೊಂಡಿದ್ದು.
ಹಾ. ಹ್ಮ್
ಫಸ್ಟ್ ನಾವು ಒಂದು ಇದರ ಕಂಪ್ನಿಲಿ ವರ್ಕ್ ಮಾಡ್ಕೊಂಡು ಇದ್ ಮಾಡ್ತಾ ಇದ್ದಿದ್ದು.
ಹ್ಮ್
ಸುಮ್ನೆ ಏನಾರ ಮಾಡೋಣ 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 ಅಂತ ಪ್ಲಾನ್ ಮಾಡ್ಬೇಕಾದ್ರೆ ಒಂದ್ 3 ಜನ ಹುಡುಗರು ನಾವು ಸೇರಿ ಈ ತರ ಫಾರ್ಮಿಂಗ್ ಏನಾರ ಸ್ಟಾರ್ಟ್ ಮಾಡ್ಬೋದಲ್ಲ ಅಂತ ನೋಡ್ಕೊಂಡು ಆಮೇಲೆ ನಿಮ್ದು ವಿಡಿಯೋಗಳು ಸಿಕ್ಕಿದ್ ನಮ್ಗೆ.
ಹ್ಮ್
ಈ ತರ ಇದು ಮತ್ತೆ ಕ್ಯಾಪ್ಸಿಕಮ್ ಅದು ಇದೆಲ್ಲ ವಿಡಿಯೋಗಳು ಸಿಕ್ತು. ಸರಿ, ಚಿಕ್ಕದಾಗಿ ಯಾವ್ದಾರ ಇದ್ರೆ ನೋಡು, ಸ್ಮಾಲ್ ಬಡ್ಜೆಟ್ ಅಲ್ಲಿ ಹಾಕಿ ಮಾಡೋ ತರ, ಅದ್ರಲ್ಲಿ ಮಾಡ್ಕೊಂಡು ನೆಕ್ಸ್ಟ್ ಫ್ಯೂಚರ್ ನೋಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದಾಗ ನಮ್ಗೆ ಸ್ಟಾರ್ಟಿಂಗ್ ಸಿಕ್ಕಿದೆ ಇದು broccoli farming. ಸ್ವಲ್ಪ ಸ್ಮಾಲ್ ಬಡ್ಜೆಟ್ ತರ ಇದೆ, ಮೇಂಟೆನೆನ್ಸ್ ಈಸಿ ಅನ್ಸುತ್ತೆ, ಮಾಡೋಣ ಅಂತ. ಸೊ ಮಾಡೋಣ ಅಂತ ಸ್ಕೆಚ್ ಆಯ್ತು, ಎಲ್ಲ ಆಯ್ತು. ಈಗ ಹೆಂಗೆ ಏನು ಸರಿಯಾಗಿ ನಮ್ಗೆ ಜಾಸ್ತಿ ಮಾಹಿತಿ ತಿಳ್ಕೊಬೇಕಲ್ಲ ಅಂತ ಆಮೇಲೆ ನಿಮ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಬರೋಣ.
ಸಸಿ ಬೇಕಂತ ಹೇಳಿದ್ರೆ ನಿಮ್ಗೆ ಹೊಸಕೋಟೆ, ಬೆಂಗಳೂರು ರೂರಲ್ ಬರುತ್ತಾ, ಚಿಕ್ಕಬಳ್ಳಾಪುರ ಬರೋದು?
ಸಸಿ ಬೇಕು ಸರ್.
ಇಲ್ಲೇ ಬೆಂಗಳೂರು ಅರ್ಬನ್.
ಬೆಂಗಳೂರು.
ಇಲ್ಲಿನೂ ಬೆಳೀತಾರಂತೆ ಮಾಲೂರ್ ಹತ್ರನು ದೊಡ್ಡ ಕೊಡ್ತಾರೆ.
ಅಲ್ಲಿ ಇದೆ. ಇಲ್ಲೂ ನಿಮ್ಗೆ ಅಲ್ಲಿ ಬ್ರಾಡ್ ಸ್ಕೇಲ್ ಅಲ್ಲಿ ಜಾಸ್ತಿ ಬೆಳೀತಾರೆ
ಅಲ್ಲ, ದೊಡ್ಡದಾಗಿ
ಹಾ ಹಾ
ಹೊಸಕೋಟೆಯಲ್ಲಿ. ನೀವು ಈ ಟೆಂಪಲ್, ಕಾಟೇರಮ್ಮ ಟೆಂಪಲ್, ಫೆಮಿಲಿಯರ್ ಟೆಂಪಲ್, ಆ ರೋಡಲ್ಲಿ ಹೋಗ್ಬಿಟ್ರೆ ಸಾಕು, ನರ್ಸರಿಗಳು ತುಂಬಾನೇ ಇದಾವೆ.
ಹಾ ಹೌದು. ಹಾ ಹಾ
ನೀವು ಹೋಗ್ಬಿಟ್ಟು ನಮ್ಗೆ ಇಂಥದ್ದು ಬೇಕು ಸಸಿ, ಇಂಥ ದಿನ ತಗಂತೀನಂತ ಅಡ್ವಾನ್ಸ್ ಕೊಟ್ಬಿಟ್ರೆ ರೆಡಿ ಆಗಿರ್ತದೆ.
ಹಾ
ಹೋಗಿ ನೀವು ತಗೊಂಬಂದು ಪ್ಲಾನ್ ರೆಡಿ ಮಾಡಿ ಇಟ್ಕೊಂಡು ನಾಟಿ ಮಾಡ್ಕೊಬೋದು.
ಹ್ಮ್ ಹೌದು.
ಸೊ ಅಲ್ಲಿ ಬ್ರಾಡ್ ಸ್ಕೇಲ್ ಅಲ್ಲಿ ಸಿಗ್ತದೆ.
ಓಕೆ
ಅಲ್ಲಿಲ್ಲ ಅಂತ ಹೇಳಿದ್ರೆ ಈಗ ನಮ್ಮಲ್ಲೂ ನಮ್ಮ ಇದ್ರಲ್ಲೂ ಒಂದ್ 2-3 ನರ್ಸರಿನಲ್ಲಿ ಅವೈಲಬಲ್ ಇದೆ.
ಬೀಜ ತಗೊಂಡಾಗ ಅವ್ರು ಲೋಕಲ್ ಮೆಣಸಿನೆಲ್ಲ ಬಿಟ್ಕೊಂಡಿದ್ರು.
ಸರ್, ಇಲ್ಲ ಅದು ಇನ್ನ ರೇಟ್
ಬೀಜ ಕೊಡೋದಿಲ್ಲ, ಬೀಜ ಯಾರು ಕೊಡ್ತಾರೆ ನಿಮ್ಗೆ?
ಇಲ್ಲಿ ಹೊಸಕೋಟೆ ಮೆಣಸು ಗೋಡೌನ್ ಸಿಗುತ್ತೆ,
ಅದೇ ಅವರು ನೀವು
ಇಲ್ಲ, ಅದಿನ್ನ ರೇಟ್ ಜಾಸ್ತಿ ಆಗುತ್ತೆ ಅಂತ ನಮ್ದು. ಈಗ ಬೀಜದ್ದು ಕಾಸ್ಟ್ ಕೊಡ್ಬೇಕು. ಅದಲ್ಲದೆ ಅಲ್ಲಿ ನರ್ಸರಿಗೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಒಂದು ಟ್ರೇಗೆ 50 ರುಪೀಸ್ ಕಾಸ್ಟ್ ಮಾಡ್ತಾ ಇದ್ದಾರೆ.
50 ಪೈಸೆ ಹಾಕ್ತಾರೆ ಒಂದ್ ಸಸಿಗೆ.
ಕೊಡ್ಬೇಕು.
ಒಂದು ಟ್ರೇಗೆ 50 ರುಪೀಸ್, ಅದರಲ್ಲಿ 90 ಗಿಡಗಳೇನೋ ಇರುತ್ತೆ ಅಂತ.
98, 96, 96 ಬರೋದು.
90 ಸಮಥಿಂಗ್ ಗಿಡ ಇರುತ್ತೆ ಅಂತ ಅವ್ರು ಹೇಳಿದ್ರು. ಸೊ ಈಗ ನಾವು ಅದನ್ನ ಇಲ್ಲಿ ಸೀಡ್ಸ್ ಕಾಸ್ಟ್ ಎಷ್ಟು ಬೀಳುತ್ತೆ ಅದು ಐಡಿಯಾ ಇರ್ಲಿಲ್ಲ ನಮ್ಗೆ. ಅಲ್ಲಿ ಇದೆಷ್ಟು ಬೀಳುತ್ತೆ ಅದೆಷ್ಟು ಬೀಳುತ್ತೆ ನೋಡ್ಬೇಕಲ್ಲ ಅನ್ಕೊಂಡು.
ಸೊ ನಿಮ್ಗೆ ಹೊಸಕೋಟೆ ಗೊತ್ತಲ್ವಾ ಆಲ್ಮೋಸ್ಟ್?
ಹೊಸಕೋಟೆ ಗೊತ್ತು, ಹೊಸಕೋಟೆ ಗೊತ್ತು.
ನೀವು ಏನ್ ಮಾಡ್ತೀರಾ, ಅಲ್ಲಿ ಅಂಗಡಿಗಳಲ್ಲಿ ವಿಚಾರಣೆ ಮಾಡಿ ಬೀಜ ಸಿಕ್ಕಂಗಿದ್ರೆ ಬೀಜ ಅಲ್ಲೇ ತಗೊಳ್ಳಿ, ಇಲ್ಲ ಸಿಗಲ್ಲ ಅಂತ ಹೇಳಿದ್ರೆ ನೀವು ಬೆಸ್ಟ್ ಆಪ್ಷನ್ ಅಲ್ಲೇ ಸಸಿಗಳು ಸಿಗುತ್ತೆ, ನೀವು ಹೋಗಿ ಅಡ್ವಾನ್ಸ್ ಮಾಡ್ಬಿಡಿ.
ಹ್ಮ್ ಹ್ಮ್ ಅವ್ರ ಹತ್ರ ನರ್ಸರಿ. ಹಾ. ಹ್ಮ್ ಹ್ಮ್ ಹ್ಮ್
ಅಡ್ವಾನ್ಸ್ ಮಾಡಿಲ್ಲ ಅಂದ್ರೆ ಅವ್ರು ಕೊಡೋದೇ ಇಲ್ಲ. ಏನಾದ್ರು ಫ್ರೀಯಾಗಿ ಇದಾಗಿತ್ತು ಅಂತ ಹೇಳಿದ್ರೆ ತಗೊಂಡೋಗಿ ಅಂತ ಹೇಳಿದಾರೆ. ಅಂದ್ರೆ ಜಾಸ್ತಿ ಉಳ್ದಿದ್ರೆ ಆ ರೀತಿ ಇದ್ದಾಗ ನೀವು ಬಂದು ಕೊಟ್ಬಿಟ್ಟು ತಗೊಂಡೋಗಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್
ನಿಮ್ಗೆ ಬೇಕೇ ಬೇಕು ಅಂದಾಗ ಏನ್ ಮಾಡ್ಬೇಕು ಅಂತ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಅಡ್ವಾನ್ಸ್ ಮಾಡಿ ಇಂಥ ದಿನ ಬೇಕಂತ ಹೇಳ್ಬಿಟ್ಟು ಬಂದ್ಬಿಟ್ರೆ ರೆಡಿ ಆದ್ರೆ ಅವರೇ ಕಾಲ್ ಮಾಡ್ತಾರೆ, ನೀವೇನೋ ವೆಹಿಕಲ್ ತಗೊಂಡೋಗಿ ಹಾಕೊಂಡು ಹೋಗ್ತಾ ಇರ್ಬೋದು.
ಹ್ಮ್ ಹ್ಮ್ ಓಕೆ.
ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಇದು ಬೀಜದ್ದು. ಔಷಧಿಗಳು ಎಲ್ಲ ನಾರ್ಮಲ್ ಆಗಿ ಸೊಳ್ಳೆಗಳು, ಸ್ವಲ್ಪ ಸಕ್ಕಿಂಗ್ ಪೆಸ್ಟ್, ಅದೇ ರಸ ಇರೋ ಕೀಟಗಳು ಮತ್ತೆ ಹುಳ, ಸಣ್ಣ ಹುಳ ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಹತೋಟಿಯಲ್ಲಿ ಇಟ್ಕೊಂಡ್ರೆ ಸಾಕು. ಮತ್ತೆ ಇನ್ನು ರೋಗದ ವಿಚಾರಕ್ಕೆ ಬಂದಾಗ ಇದರಲ್ಲಿ ಹೂಕೋಸ್ ತರ ಏನ್ ತೊಂದರೆ ಇಲ್ಲ ನಿಮ್ಗೆ.
ಹ್ಮ್
ನೋಡಿ, ಈಗ ಈ ಎಲೆಗಳು ಒಂದ್ ಸ್ವಲ್ಪ ಬ್ಲೈಟ್ ಬರ್ತದೆ ತೇವಾಂಶ ಜಾಸ್ತಿ ಆದಾಗ.
ಹಾ
ಸೊ ಹೂಕೋಸಲ್ಲಿ ಏನಾದ್ರು ನೀವು ಈ ರೀತಿ ಇತ್ತಂತ ಹೇಳಿದ್ರೆ ಯಾರು ಮುಟ್ಟಲ್ಲ, ಯಾಕಂದ್ರೆ ಅದು ಲೀಫ್ ಜೊತೆಗೇನೆ ಇದ್ ಮಾಡ್ತಾರೆ.
ಹಾ ಹೌದು.
ಸೊ ಹೂಕೋಸು ಕೋಸಲ್ಲಿ ಮಾತ್ರ ಎಲೆಗೆ ಪ್ರಾಮುಖ್ಯತೆ ಜಾಸ್ತಿ ಇರ್ತದೆ. ಬಟ್ ಇದ್ರಲ್ಲಿ ಅಂತ ಏನು ಇದಿರಲ್ಲ, ನಿಮ್ಗೆ ಹೂವ ಕ್ವಾಲಿಟಿ ಇದ್ರೆ ಸಾಕು.
ಹ್ಮ್ ಹ್ಮ್ ಹೌದು, ಕಟ್ ಮಾಡಿರ್ತಾರೆ.
ಯಾಕಂದ್ರೆ ನಿಮ್ಗೆ ನೋಡಿದ್ರಲ್ಲ ಅಲ್ಲೇ ಕಟ್ ಮಾಡಿರೋದು, ಅದು ಅಷ್ಟು ಮಾತ್ರ ಇದ್ರೆ ಸಾಕು. ಹೂವ ಕ್ವಾಲಿಟಿ ಇರ್ಬೇಕಂದ್ರೆ ಎಲೆನೂ ಚೆನ್ನಾಗಿರ್ಬೇಕು. ಹಂಗಂತ ಹೇಳ್ಬಿಟ್ಟು ರೋಗಕ್ಕೆ ಬಿಟ್ಬಿಡಿ ಅಂತ ಹೇಳ್ದಲ್ಲ, ಅಕಸ್ಮಾತ್ ಬಿದ್ರೇನು ಏನೋ ತಲೆ ಕೆಡ್ಸ್ಕೊಳಂಗಿಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಮಾಡ್ಕೊಬೋದು.
ಇಲ್ಲ ಇಲ್ಲ, ಸ್ಪ್ರೇ ಮಾಡ್ಕೋಬೋದು.
ಬೇಡ ಜಾಸ್ತಿ ಆಗೋಯ್ತಂದ್ರೆ ಈ ಎಲೆಗಳೆಲ್ಲ ಉದುರೋಗ್ಬಿಡ್ತದೆ ಹಿಂಗೆ, ಅದೊಂದೇ ಅಷ್ಟೇ.
ಹ್ಮ್ ಹ್ಮ್
ಇದೆಲ್ಲ ಒಂದು ಮಾಹಿತಿ ನಿಮ್ಗೋಸ್ಕರ. ಇಷ್ಟ ಆಗಿದೆ ನಮ್ಮ ಚಾನೆಲ್ ಇನ್ನಷ್ಟು ಬೆಳೆಸ್ಕೊಟ್ರೆ, ರೈತರನ್ನ ಬೆಳೆಸಿದ್ರೆ ನಾವು ಇನ್ನೊಂದಷ್ಟು ಜನ ರೈತರನ್ನ ಬೆಳೆಸ್ತಾ ಇರ್ತೀರಿ.
ಹೌದು
ಓಕೆನಾ?
ಹೌದೌದು.
ಧನ್ಯವಾದಗಳು. ಅಲ್ಲಿಂದ ಹುಡ್ಕೊಂಡ್ ಬಂದಿದ್ದೀರ ನೀವು.
Thank you, thank you, thank you, thank you, thank you sir, thank you.
Krishna ಜಾಸ್ತಿ ಆಯ್ತು.